ಮಣಿಪುರ ಸಿದ್ಧಲಿಂಗ ಮಹಾಸ್ವಾಮಿಗಳಲ್ಲಿ ನನ್ನ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇಲ್ಲಿ ಸೇರಿದಂಥ ಎಲ್ಲ ಶರಣ ಶರಣೆಯರಿಗೂ ಕೂಡ ಎನ್ನ ಶರಣು ಶರಣಾರ್ಥಿಗಳು. ಹನ್ನೆರಡನೇ ಶತಮಾನ ಇಡೀ ವಿಶ್ವಕ್ಕೆ ಹೊಸ ಆಲೋಚನೆಗಳನ್ನು ಕೊಟ್ಟಂಥವರು ಬಸವಣ್ಣನವರು. ನಮಗೆಲ್ಲರಿಗೂ ಗೊತ್ತಿರಬೇಕು, ಬಸವಣ್ಣವರು ಮೇಲು ಬಿದ್ದವರನ್ನು ಮೇಲೆತ್ತಿದವರು ಬಸವಣ್ಣವರು. ಅದೇ ರೀತಿಯಾಗಿ ಬಸವಣ್ಣವರು ಸ್ತ್ರೀ ಸಮಾನ ಸ್ತ್ರೀ ಸಮಾಜಕ್ಕೆ ಅತ್ಯಂತ ಉನ್ನತ ಸ್ಥಾನವನ್ನು ಕೊಟ್ಟವರು ಬಸವಣ್ಣವರು. ಬಸವಣ್ಣವರು ಮೇಲು ಕೀಳುಗಳನ್ನು ಕಿತ್ತೊಗೆಯಲು ಪ್ರಯತ್ನಿಸಿದವರು. ಬಸವಣ್ಣವರಿಗೆ ಸಮ ಸರಿ ಸಮಾನರಾಗಿ ನಮಗೆ ನೋಡ್ರಿ, ಕ್ರಿಶ್ಚಿಯನ್ ಧರ್ಮದಲ್ಲಿ ನನ್ನಾಗುವ ಅಧಿಕಾರವಿಲ್ಲ, ಬೌದ್ಧ ಧರ್ಮದಲ್ಲಿ ಬಿಕ್ಕುಣಿಯರಿಗೆ ಅವಕಾಶವಿಲ್ಲ, ಆದರೆ ಮುಸ್ಲಿಂ ಧರ್ಮದಲ್ಲಿ ಮಹಿಳೆಯರಿಗೆ ಸ್ಥಾನಮಾನವನ್ನೇ ಕೊಟ್ಟಿಲ್ಲ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲ ಮಹಿಳೆಯರು ಕೂಡ ಎಲ್ಲರಿಗೂ ಕೂಡ ಮುಕ್ತ ಅವಕಾಶವನ್ನು ಕೊಟ್ಟಂಥವ್ರು ಯಾರಾದರೆ ಇದ್ದರೆ ಅದು ಅಪ್ಪ ಬಸವ ತಂದೆ ಅಂತ ನಾವು ಹೆಮ್ ಹೆಮ್ಮೆಯಿಂದ ಹೇಳಬೇಕು. ಯಾಕಂತಂದರೆ ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ಬಸವಣ್ಣ ನಿನಗಿಂತ ದೊಡ್ಡವರು, ಬಸವಣ್ಣ ನಿನಗಿಂತ ದೊಡ್ಡವರು ವಿರಾಗಿಗಳು ತ್ಯಾಗಿಗಳು, ಆ ಬ ಅನುಭವದ ತುತ್ತ ತುದಿಯನ್ನೇರಿ ಬಟ್ಟ ಬಯಲಾದವರು. ಬಸವಣ್ಣ ದೊಡ್ಡವರು ವಿರಾಗಿಗಳು ತ್ಯಾಗಿಗಳು, ಅನುಭವದ ತುತ್ತ ತುದಿಯನ್ನೇರಿ ಬಟ್ಟ ಬಯಲಾದವರು. ಆದರೆ ಇರಲಾರರೆಂದು ತೋರುತ್ತಿದೆ ಬಸವಣ್ಣ, ಆದರೆ ಇರಲಾರರೆಂದು ತೋರುತ್ತಿದೆ ಬಸವಣ್ಣ, ನಿನ್ನಂತೆ ಒಳಗಿನ ಅಂಕು ಡೊಂಕುಗಳನ್ನು ಯಾವುದೇ ಮುಚ್ಚು ಮರೆಯಿಲ್ಲದೆ ಬಿಚ್ಚಿ ಬಗೆದಿಟ್ಟು ಮಡಿ ಮಾಡಿ ಇಷ್ಟ ದೇವರ ಗುಡಿಗೆ ಇಷ್ಟ ದೇವರ ಗುಡಿಗೆ ನಡೆ ಮಡಿಯಾಗಿ ಹಾಸಿಕೊಂಡವರು, ನಡೆ ಮಡಿಯಾಗಿ ಹಾಸಿಕೊಂಡವರು. ಕುವೆಂಪು ಅವರು ಬರೆಯುತ್ತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆ ಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ, ಓ ಓ ಅಗ್ನಿಖಾಂಡವನ ಅಂತ ಓ ಬಸವೇಶ್ವರ, ದೇವರ ದಯವೆಂದೇ ಶ್ರೀ ಬಸವೇಶ್ವರ. ಅದೇ ರೀತಿ ಆಂಗ್ಲ ತತ್ವಜ್ಞಾನಿಯಾದಂಥ ಅರ್ಥೈಲ್ ಮೈಲ್ಸ್ ಕೂಡ ಹೇಳ್ತಾರೆ, ಬಸವಣ್ಣವರ ಬಗ್ಗೆ ನೀವು ಏನೇ ಪವಾಡವನ್ನು ಹೇಳಿದರೂ ಅವರು ಭಾರತದ ಸ್ವತಂತ್ರ ವಿಚಾರವಾದಿ. ಅವರನ್ನು ಭಾರತದ ಮಾರ್ಟಿನ್ ಲೂಥರ್ ಕೂಡ ಹೇಳ್ತಾರೆ, ಭಾರತದವರೊಬ್ಬರ ಸ್ವತಂತ್ರ ವಿಚಾರವಾದಿ ಅಪ್ಪ ಬಸವ ತಂದೆ ಅಂತ ಹೇಳಿ. ಬ ಒಟ್ಟಾರೆಯಾಗಿ ಬಸವಣ್ಣವ್ರ ಬಗ್ಗೆ ಹೇಳೋದಾದರೆ ಬಸವಣ್ಣವರು ನಮಗೆಲ್ಲ ಯುಗ ಪುರುಷರಾಗಿ ಕಾಣ್ತಾರೆ ಅಂತ ನಾವು ಹೇಳ್ಬೋದು.
ಇಲ್ಲಿ ನೋಡ್ರಿ, ಎಲ್ಲ ಶರಣೆಯರಿಗೂ ಮುಕ್ತ ಅವಕಾಶವನ್ನು ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕೊಟ್ಟರೆ, ಇವಾಗ ನಾವು ಇಲ್ಲಿ ಮೂವತ್ತು ಜನ ಮೂವತ್ತೈದು ಜನ ಶರಣ ಶರಣರಿದ್ದಾರೆ. ಆದರೂ ಕೂಡ ನಾವು ಐದಾರು ಜನ ಶರಣೆಯರಿಗೆ ಅನುಭವ ಮಂಟಪದಲ್ಲಿ ಅಂದು ಯಾವ ಬಸವ ತಂದೆ ನಮಗೆ ಶರಣರ ಜೊತೆ ಶರಣೆಯರನ್ನು ಕೂಡ ವಚನಗಳ ರಚನೆ ಮಾಡಲಿಕ್ಕೆ ಕರ್ಕೊಂಡು ಹೋದರು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೂಡ ನಮ್ಮ ಐದು ಜನ ಮಹಿಳೆಯರಿದ್ದರು ಕೂಡ ಅವರಿಗೂ ಕೂಡ ನಮ್ಮ ಹಾಗೆ ನಮ್ಮ ಜೊತೆ ಜೊತೆಯಲ್ಲೇ ನಾವು ಅವರನ್ನು ಕರೆದುಕೊಂಡು ಹೋಗೋಣ, ಅವರಿಗೂ ಕೂಡ ಒಂದು ವಿಶ್ಲೇ ವಚನವನ್ನು ವಿಶ್ಲೇಷಣೆ ಮಾಡುವಂಥ ಅವಕಾಶವನ್ನು ನಾವು ಕೊಡೋಣ ಅಂತ ಹೇಳಿ ನನಗೆ ಇಲ್ಲಿ ನಾನೇನು ಮಹಾನ್ ತತ್ವಜ್ಞಾನಿಯನ್ನೆಲ್ಲ ವಚನಗಳು ವಿಶ್ಲೇಷಣೆ ಮಾಡುವಂಥ ಅಷ್ಟು ಬೆಳೆದಿಲ್ಲ. ಆದರೂ ಕೂಡ ನನಗೆ ಇಲ್ಲಿ ತಮ್ಮ ಎಲ್ಲರ ಜೊತೆಯಲ್ಲೇ ನಮ್ಮ ಮಹಿಳೆ ಕೂಡ ಮುಂದೆ ಬರಲಿ ಅನ್ನೋ ಉದ್ದೇಶದಿಂದ ನಮಗೂ ಒಂದು ಅವಕಾಶ ಕೊಟ್ಟರಲ್ಲ, ನ ನಮ್ಮ ಮಹಿಳೆಯರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ದಿ ನಮಸ್ಕಾರಗಳನ್ನು ಹೇಳ್ತೇನೆ. ನಾನು ಇಲ್ಲಿ ಹೇಳಬೇಕಾಗಿರುವಂಥ ವಚನ, ಕಾಸಿ ಕಮ್ಮಾರನಾದೆ, ಬೀಸಿ ಮಡಿವಾಳನಾದೆ, ಹಾಸನಿಕ್ಕಿ ಸಾಲಿಗನಾದೆ, ವೇದವನೋದಿ ಹಾರವನಾದೆ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ, ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗ ಸ್ಥಳವನ್ನರಿಯದವನೇ ಕುಲಜನು. ಈ ವಚನದಲ್ಲಿ ಬಸವಣ್ಣವರು ಪ್ರತಿಪಾದಿಸಿದ ವರ್ಗರಹಿತ ವರ್ಣರಹಿತ ಸಮಾಜ ವಿಚಾ ಸಮಾಜದ ವಿಚಾರ ನಿಂತಿದೆ. ಕುಲವೇನು ಆ ಒಂದಿರ ಕುಲವೇನು, ಸಕಲ ಜೀವಾತ್ಮರಿಗೆ ಲೇಖನೆ ಬಯಸುವ ಕೂಡಲ ಸಂಗನ ಶರಣರೇ ಕುಲಜರು ಎಂದು ದೃಢವಾಗಿ ಹೇಳಿದವರು ಬಸವಣ್ಣನವರು. ಬಸವಣ್ಣವರು ಹುಟ್ಟಿನಿಂದ ಯಾರು ಮೇಲಾಗಲಿ ಕೀಳಾಗಲಿ, ಆಮೇಲೆ ಯಾರು ಕೂಡ ಶ್ರೀಮಂತ ತಾಯಿಯ ಗರ್ಭದಿಂದ ಬರಬೇಕಾದ್ರೆ ನಾವು ಶ್ರೀಮಂತರ ಹೊಟ್ಟೆಯಲ್ಲೇ ಹುಟ್ಟಿವಂತ ಯಾರೂ ಬರೋದಿಲ್ಲ. ಯಾರು ಕೂಡ ನಾ ಕೆಳಜಾತಿಯಲ್ಲೇ ಹುಟ್ಟಿದ್ದೀನಿ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ತಾಯಿಯ ಗರ್ಭದಿಂದ ಬರುವಾಗ ಅವ್ರ ಜಾತಿಯ ಹಣೆಪಟ್ಟಿಗೆ ಹಣೆಪಟ್ಟಿಯನ್ನು ಕಟ್ಟಿಕೊಂಡು ಯಾರೂ ಕೂಡ ತಾಯಿಯ ಗರ್ಭದಲ್ಲಿ ಭೂಮಿಗೆ ಬರೋದಿಲ್ಲ. ಆದರೆ ಬಸವಣ್ಣವ್ರು ಹೇಳ್ತಾರೆ, ಯಾವುದೇ ಜಾತಿ ಇರಲಿ ಆತ ಯಾ ನಾವು ನೋಡ್ರಿ ಈಗ ಹಡಪದ ಅಪ್ಪಣ್ಣ ಹೇಳ್ಬೋದು, ಅವ್ರನ್ನ ಶರಣ ಹಡಪದ ಅಪ್ಪಣ್ಣ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅವರು ಎಲ್ಲರನ್ನೂ ಕೂಡ ಎಲ್ಲ ಶರಣರನ್ನು ಕೂಡ ಭೂಮಿಗೆ ಬ ಯಾವುದೇ ಕಾಯಕವನ್ನು ಮಾಡಲಿ ಅವರು ಕೂಡ ಶರಣರೇ ಅಂತ ಹೇಳಿ ಅಪ್ಪ ಬಸವಣ್ಣವರು ಹೇಳಿದ್ದಾರೆ. ನಾವು ಕೂಡ ಅವರು ಯಾವ ಕೆಲಸವನ್ನು ಮಾಡ್ತಾರೆ, ಯಾವ ಕಾಯಕವನ್ನು ಮಾಡ್ತಾರೆ ಅಂತ ಅವರನ್ನು ಮೇಲಾಗಿ ಕೀಳಾಗಿ ನೋಡ್ದೇನೆ ಅವರೊಬ್ಬರು ಕೂಡ ನಮ್ಮಲ್ಲಿ ಶರಣರು ಶರಣೆಯರು ಅಂತ ಭಾವಿಸ್ಕೊಂಡು ಹೋಗೋಣ ಅಂಥೇಳಿ ಹೇಳ್ತಾರೆ. ಅದೇ ಯಾರು ಲಿಂಗಸ್ಥಳವನ್ನು ಅರಿಯುತ್ತಾರೋ ಅವರೇ ನಿಜವಾದ ಕುಲಜರು. ನೋಡ್ರಿ ಎಂಥ ಮಾತನ್ನು ಹೇಳಿದ್ದಾರೆ ಅಂದ್ರೆ, ಯಾರು ಲಿಂಗವನ್ನು ತಾವು ಅಗ ಅತಿ ನಾವು ಈಗ ನಮ್ಮ ನಿಜವಾಗ್ಲೂ ಮೂವತ್ತು ದಿನ ಏನು ಹೇಳ್ತಾರಲ್ಲ ಲಿಂಗದ ಬಗ್ಗೆ, ಇಷ್ಟು ದಿನ ಯಾರು ನಾವು ಒಂದಿನ ಪೂಜೆ ಮಾಡ್ಕೋತಿದ್ರೋ ಇಲ್ಲೋ ಗೊತ್ತಿಲ್ಲ, ಲಿಂಗ ಹಾಕೋತಿದ್ರೋ ಗೊತ್ತಿಲ್ಲ. ಆದರೆ ನನಗೆ ನಮ್ಮ ಮನೆಯವರು ನನ್ನ ಮದುವೆ ಬಂದಾಗ ನಾನು ಮೊದಲ ಲಿಂಗು ನಾಗೋಸ್ ಅಂತ ಬರ್ತಿದ್ದು, ನಾನು ಅದನ್ನು ತರಿಸ್ತಾ ಇದ್ದೆ. ಮದುವೆ ಆದಾಗ ಗುಣ್ಗಡಿಗೆ ಕಟ್ಟಿದ್ರು, ಅದನ್ನು ಸ್ವಲ್ಪ ಪೂಜೆ ಮಾಡಿಕೊಂಡು ಮತ್ತೆ ನಾ ಎತ್ತಿಡ್ತಿದ್ದೆ ನಾನು. ಅವ್ರು ಹೇಳಿದರು, ನೀನು ಎತ್ತಿಡೋದಾದ್ರೆ ಗುಣ್ಗಡಿ ಒಂದೇ ಎತ್ತಿಡಬೇಡ, ನಿನ್ನ ಕೊರಳಲ್ಲಿ ಮಂಗಳಸೂತ್ರವನ್ನು ಎತ್ತಿಡೋದಾದ್ರೆ ಆ ಲಿಂಗವನ್ನು ಎತ್ತಿಡು ಅಂತ ಹೇಳಿದರು. ಅದೇ ರೀತಿಯಾಗಿ ನೀವು ಕೂಡ ಇಂದು ಇಷ್ಟೆಲ್ಲ ಜನ ಬಂದಿರಲ್ಲ, ನೀವು ಒಂದೊಂದು ಸಣ್ಣ ಸಣ್ಣ ಪ್ರಯತ್ನವನ್ನು ಮಾಡ್ತಾ ಹೋಗಿ ಎಷ್ಟೊಂದು ಮಹಿಳೆಯರು ಬಂಗಾರದ ಒಡವೆಯನ್ನು ಹಾಕ್ತಾರ. ನೀವು ಬಂಗಾರವನ್ನು ಮಾಡಿಸಿ ಕೊಡೋ ಮುಂದೆ ಒಂದೊಂದು ಮಾತನ್ನು ಹೇಳಿ, ನಾನು ಬಂಗಾರದ ಒಡವೆಯನ್ನು ಮಾಡಿಸಿಕೊಡ್ತೀನಿ, ನೀನು ನಿನ್ನ ಕೊರಳಲ್ಲಿರುವ ಲಿಂಗವನ್ನು ತೆಗೆಯೋದಿಲ್ಲ ಅಂತ ಹೇಳಿದ್ರೆ ನಾನು ನಿನಗೆ ಬಂಗಾರದ ಒಡವೆಯನ್ನು ಮಾಡಿಸಿ ಕೊಡ್ತೀನಿ ಅಂತ ಹೇಳಿದ್ರೆ ಆ ಲಿಂಗಪ್ಪ ಇನ್ನೂ ಜಾಗ್ರ ಆಗ್ತಾನೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಯಾಕಂದರೆ ನಾವು ಬಸವನಾಡಿನ ಭಕ್ತರು ಎನಿಸಿಕೊಂಡವರು ನಮ್ಮ ಮನೆಯಲ್ಲಿ ನಾವು ಲಿಂಗವನ್ನು ಪೂಜೆ ಮಾಡೋದ್ರಿಂದಾಗಲಿ, ಆಮೇಲೆ ಲಿಂಗ ವಚನವನ್ನು ಪಠನ ಮಾಡೋದ್ರಿಂದಾಗಲಿ, ಭಜನೆಯನ್ನು ಮಾಡೋದ್ರಿಂದಾಗಲಿ ನಮ್ಮ ಮನಸ್ಸು ಕೂಡ ಅಷ್ಟೇ ಶಾಂತವಾಗಿರ್ತೈತಿ. ನಮ್ಮ ಮನೆಯಲ್ಲಿ ಕೂಡ ಯಾವುದೇ ರೀತಿಯ ಒಂದು ಸು ಸುಂದರವಾದ ಮತ್ತು ಆರೋಗ್ಯಯುತವಾದ ನಾವು ಒಂದು ನಮ್ಮ ಮನೆಯನ್ನು ನಿರ್ಮಿಸ್ಬೋದು. ಯಾಕಂತ ಕೇಳಿದರೆ ನಾನು ಮುಂಜಾನೆ ಎಲ್ಲರೂ ಹೇಳ್ತಾರೆ ವಚನವನ್ನು ಹೇಳ್ರಿ, ವಚನವನ್ನು ಹೇಳ್ರಿ ಅಂತ ಹೇಳ್ತಾರೆ. ನಾನು ಮುಂಜಾನೆ ಭಜನೆಯನ್ನು ಮಾಡ್ತೀನಿ, ಐದು ವಚನ ಹೇಳ್ತೀನಿ. ನಾ ವಚನ ಯಾಕೆ ಹೇಳ್ತೀನಿ, ಭಜನೆ ಯಾಕೆ ಮಾಡ್ತೀನಿ ಅಂತ ಹೇಳಿದ್ರೆ, ಭಜನೆ ಮಾಡೋದ್ರಿಂದ ಬಸವ ಬಸವ ಅಂತ ಏನು ಭಜನೆ ಮಾಡ್ತೀವಿ, ಒಂದಿನ ಕೇಳ್ತಾರೆ ಮನೆಯಲ್ಲಿ, ಎರಡು ದಿನ ಕೇಳ್ತಾರೆ. ಅವರು ಕೂಡ ನಮ್ಮ ಜೋಡಿ ಬಸವ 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 ಅನ್ಲಿಕ್ಕೆ ಚಾಲು ಮಾಡ್ತಾರೆ. ಅವ್ರಿಗೆ ಯಾಕಂತಂದ್ರೆ ಅವ್ರಿಗೆ ಬರೀ ಬಾಯಲ್ಲಿ ಬರ್ತಿರೋದು, ಎಲ್ಲರ ಮನೆಯಲ್ಲಿ ಬಾಯಲ್ಲಿ ಬರ್ತಿರೋದು ಈಗ ಧಾರಾವಾಹಿಗಳ ಹೆಸರುಗಳು ಆಗಲಿ, ಅವರ ಪಿಕ್ಚರ್ ಹಾಡುಗಳಲ್ಲಿ ಬರ್ತಿರ್ತಾವೆ. ಆದ್ರೆ ನಾವು ಬಸವ ಬಸವ ಅಂತೇಳಿ ಮುಂಜಾನೆ ಐದು ನಿಮಿಷನೇ ನಿಮ್ಮ ಮನೆಯಲ್ಲಿ ನೀವು ಭಜನೆ ಮಾಡೋದಾದ್ರೆ ಮಕ್ಕಳು ಕೂಡ ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಭಜನೆ ಮಾಡಿರಿ, ವಚನ ಕಲೀರಿ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅಂಥೇಳಿ ನನ್ನ ಅಭಿಪ್ರಾಯ. ಆದರೆ ನಾನು ಸರಿಯಾಗಿ ಹೇಳ್ಬೇಕಂತಂದ್ರೆ ಎರಡೂವರೆ ತಿಂಗಳಿಂದ ಟಿ ವಿ ನೋಡೋದನ್ನು ಬಿಡ್ಬೇಕಂತ ಹೇಳಿ ಒಂದು ವೃತ್ತ ಹಿಡ್ದೇನೆ. ಟಿ ವಿಯನ್ನೇ ನೋಡಬಾರ್ದು. ಯಾಕೆ ಟಿ ವಿ ನೋಡಬಾರ್ದು ಅಂದ್ರೆ, ಯಾವ ಧಾರಾವಾಹಿಯಲ್ಲಿ ಬರುವಂತಹ ಎಲ್ಲ ಧಾರಾವಾಹಿಗಳಲ್ಲೂ ಮಹಿಳೆಯರನ್ನೇ ಟಾರ್ಗೆಟ್ ಕ್ರಿಮಿನಲ್ ಅಂತ ತೋರಿಸ್ತಾರೆ. ಅದಕ್ಕೆ ನನಗೆ ಮಹಿಳೆಯರನ್ನೇ ಅವರು ಯಾಕೆ ಆ ರೀತಿ, ಮಹಿಳೆಯರಲ್ಲಿ ಒಳ್ಳೆಯ ವಿಚಾರಗಳು ಇರೋದಿಲ್ವಾ? ಮಹಿಳೆಯರು ಕೂಡ ಒಳ್ಳೆಯ ಸಂಸ್ಕೃತ ಮನೆಯಿಂದ ಬಂದವರಾಗಿರ್ತಾರೆ. ಎಲ್ಲ ಧಾರಾವಾಹಿಯೊಳಗೆ ಇಬ್ಬಿಬ್ಬರು ಹೆಣ್ಮಕ್ಳು ನೋಡ್ರಿ ನೀವು. ಅದಕ್ಕೆ ನಾನು ಆ ಧಾರಾವಾಹಿಗೆ ಒಂದು ಲೆಟ್ರ್ ಬರಿಬೇಕು ಅನ್ನೋ ಉದ್ದೇಶದಿಂದ ನಾನು ಮೊದಲು ಮನ ಟಿ ವಿಯನ್ನು ನೋಡೋದು ಬಿಟ್ಟರೆ ನಾ ಇನ್ನೊಬ್ರಿಗೆ ಹೇಳೋಕ್ಕೆ ನನಗೆ ಅಧಿಕಾರ ಇರುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ನಾನು ಸತತ ಎರಡೂವರೆ ತಿಂಗಳಿಂದ ಆ ಟಿ ವಿ ಬಟನ್ ಕೂಡ ಆನ್ ಮಾಡಿಲ್ಲ. ನಮ್ಮ ಮನೆಯವರು ನ್ಯೂಸ್ ನೋಡ್ತಿರ್ತಾರೆ, ಬಟ್ ನೀವು ಹಾಕ್ರಿ, ನಾನು ಆ ಟಿ ವಿ ಬಟನ್ ಕೂಡ ಹಾಕೋದಿಲ್ಲ. ಯಾಕಂದ್ರೆ ನಂದು ಒಂದು ವೃತ್ತ ಇದೆ. ನನಗೆ ಮಹಿಳೆಯರನ್ನು ಅಷ್ಟೊಂದು ಕೀಳಾಗಿ ನೋಡ್ತಾರಲ್ಲ, ನಾನು ಒಂದು ಲೆಟ್ರ್ ಬರೆಯೋವರೆಗೂ ನಾನು ಅದನ್ನು ನೋಡೋದಿಲ್ಲ ಅಂಥೇಳಿ ನಮ್ಮ ಮನೆಯವ್ರು ಹೇಳೀನಿ.
ನಾನಿಲ್ಲಿ ಸ್ವಲ್ಪ ಭಜನೆಯನ್ನು ಮಾಡ್ತೀನಿ. ನಾನು ದಿನಾ ಮನೆಯಲ್ಲಿ ಮಾಡಿ ಬರ್ತಿದ್ದೆ, ನಾನು ಮಾಡಿಲ್ಲ, ಅದಕ್ಕೆ ನಾನು ಭಜನೆಯನ್ನು ಮಾಡ್ತೀನಿ ನೋಡ್ರಿ. ಓಂ ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸನ್ನೆನೋ ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ನಡೆಯು ನೀನೇ ಬಸವ, ನುಡಿಯು ನೀನೇ ಬಸವ, ನಡೆ ನುಡಿಗೆ ಕರ್ತನು ನೀನೇ ಬಸವ. ಎಡು ಬಿಡುವಿಂಗಿಲ್ಲದೆ ಸರ್ವಾಂಗದೊಳು ಭರಿತ ಮೃಡಮೂರ್ತಿ ಬಸವನೈ ಯೋಗಿನಾಥ. ಚಿತ್ತವು ಅತ್ತಲಿತ್ತ ಹರಿಯದಿರಲಿ, ನೆಟ್ಟನೆ ದೇವರ ಧ್ಯಾನದಿ ನಿಲ್ಲಲಿ. ಸತ್ಯ ಶರಣರ ಸಂಗ ನಿತ್ಯ ದೊರೆಯಲಿ, ಸಕಲ ಜೀವಾತ್ಮರಿಗೆ ಲೇಸಾಗಲಿ. ಬಸವಲಿಂಗನ ಕರುಣೆಯಮ್ಮ ಕಾಪಾಡಲಿ. ಬಸವಂಗೆ ಶರಣೆಂದರೆ ಪ್ರತ್ಯಕ್ಷ ಸುಖ, ಬಸವಂಗೆ ಶರಣೆಂದರೆ ಭವರೋಗಹರ, ಬಸವಂಗೆ ಶರಣೆಂದರೆ ಇಲ್ಲ ಆಪತ್ತು, ಬಸವಂಗೆ ಶರಣೆಂದರೆ ಉಂಟು ಸಂಪತ್ತು, ಬಸವಂಗೆ ಶರಣೆಂದರೆ ಬೆಳೆಯುವುದು ಬುದ್ಧಿ, ಬಸವಂಗೆ ಶರಣೆಂದರೆ ಉಂಟು ವಾಕ್ಸಿದ್ಧಿ. ಓಂ ಶ್ರೀ ಗುರು ಬಸವಣ್ಣನೇ ಶರಣು, ಸರ್ವಕಾರಣಲಿಂಗವೇ ಶರಣು ಶರಣು. ಹಾರೈಸಿದೆ ನಿಮ್ಮ ಕರುಣ ಪ್ರಸಾದವನು, ಕರುಣದಿಂದಿತ್ತು ಸಲುಹಿರೆನ್ನನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ ಬಸವ ಶಿವನೇ ಶಿವನೇ ಬಸವ ಬಸವ ಶಿವನೇ ಶಿವನೇ ಬಸವ ಬಸವ ಶಿವನೇ ಶಿವನೇ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ ಓಂ. ಶ್ರೀ ಗುರು ಬಸವಲಿಂಗಾಯ ನಮಃ ಓಂ. ಶ್ರೀ ಗುರು ಬಸವಲಿಂಗಾಯ ನಮಃ ಓಂ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ. ನಾನು ಹೇಳುವುದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಎಲ್ಲ ಶರಣೆ ಶರಣೆಯರು ನನ್ನನ್ನು ಕ್ಷಮಿಸಬೇಕು. ಯಾಕಂದರೆ ನಾನು ನಿನ್ನೆ ನನಗೆ ಸಮಯ ಸಿಗಲಿಲ್ಲ ಸ್ವಲ್ಪ ನಾನು ಓದ್ಕೊಳ್ಳಿಕ್ಕೆ, ನಾನು ಬೇರೆ ಬೇರೆ ಕಡೆ ಹೋಗೋದ್ರಿಂದ. ಅದಕ್ಕಾಗಿ ನಾನು ನಿಮಗೆ ಇಲ್ಲಿ ವಚನವನ್ನು ಅಷ್ಟೊಂದು ಸಲೀಸಾಗಿ ವಿಶ್ಲೇಷಣೆ ಮಾಡಿಲ್ಲ. ನನ್ನನ್ನು ಎಲ್ಲರೂ ಕೂಡ ಕ್ಷಮಿಸಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಜೈ ಬಸವೇಶ. ಹೇಳ್ತೀನಲ್ಲ, ನಾನು ಹೇಳಿದ ವಚನ: ಕಾಸಿ ಕಮ್ಮರನಾದೆ, ಬೀಸಿ ಮಡಿವಾಳನಾದೆ. ಇವ್ರ ಅಜ್ಜಾರು ನಿಮ್ಗೆ ಯಾವ್ದು ಹೇಳ್ತೀರ ಅದನ್ನು ಹೇಳ್ರಿ ಅಂತ ಹೇಳ್ಯಾರ. ಕಾಸಿ ಕಮ್ಮಾರನಾದೆ, ಬೀಸಿ ಮಡಿವಾಳನಾದ, ಹಾಸನಕ್ಕೆ ಸಾಲಿಗನಾದ, ವೇದವನೋದಿ ಹಾರವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ, ಕರಸ್ಥಲ ನರೇದವನೇ ಕುಲಜನೆ. ಈ ವಚನ ಅಜ್ಜಾರು ನನಗೆ ನೀವು ಯಾವಾಗ ಹೇಳ್ತೀರಿ ಹೇಳ್ರಿ ಅಂತ ಹೇಳಿದರು. ನಾ ಗ್ರೂಪ್ನ ಹಾಕಿದ ವಚನ ನಾ ನೋಡಿಲ್ಲ, ಕ್ಷಮಿಸಿ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜೈ ಬಸವೇಶ.
ಆದರೂ ಕೂಡ ತಾಳಿ ಅಷ್ಟೇ ಹಾಕೋ, ಲಿಂಗ ತೆಗೆದಿಟ್ಟು ನಡಿ ತಗೋ ಅಂತಂದ್ರಂದ್ರೆ ಅವರು ಇಲ್ಲಿ ಬಂದು ಕೂತು ಲಿಂಗ ಪೂಜೆಯನ್ನು ಮಾಡ್ಕೋತಿರ್ಲಿಲ್ಲ ಅವರು. ಅವತ್ತೇನವರು ಲಿಂಗ ಮತ್ತು ತಾಳಿ ಎರಡಕ್ಕೂ ಕೂಡ ಅಷ್ಟೇ ಸಮಾನವಾದಂಥ ಹಕ್ಕಿದೆ, ನೀವೆರಡನ್ನೂ ಕೂಡ ಹಾಕೋ ಅನ್ನುವಂಥ ಮಾತನ್ನು ಸ್ಟ್ರಿಕ್ಕಾಗಿ ಹೇಳಿದ್ದಕ್ಕೆ ಇವತ್ತು ಅವರು ಇಷ್ಟು ಲಿಂಗ ಪೂಜೆ ಮಾಡೋದರಲ್ಲಿ ಮತ್ತು ಮನೆಯೊಳಗಡೆ ಭಜನೆ, ವಚನ ಗಾಯನ, ಹೀಗೆ ಸಂಸ್ಕಾರವನ್ನು ಮನೆಯೊಳಗಡೆ ನಿಜವಾಗಲೂ ಕೂಡ ಸತ್ಯದ ಸಂಗತಿ ಏನಂತಂದ್ರೆ, ನಾವು ಮನೆಯೊಳಗಡೆ ಯಾವ ರೀತಿಯಾಗಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಲ್ಲ, ಅದು ಮನೆಯ ವಾತಾವರಣ ಕೂಡ ಅಷ್ಟೇ ಅದೇ ರೀತಿಯಾಗಿ ಬದಲಾಗ್ತದೆ. ನೀವು ಭಜನೆ ಮಾಡ್ಕೋಂತ ಯಾವಾಗಲೂ ಕೂಡ ಇದ್ರಂದ್ರೆ ಅವ್ರು ಕೇಳೋರು ಒಂದು ದಿವ್ಸ ನಿಮ್ಮ ಜೊತೆಗೆ ಭಜನೆ ಮಾಡೋಕ್ಕೆ ಬಂದು ಕೂತ್ಕೋತಾರೆ, ಆದ್ರೆ ಎದ್ದಂಕರು ಹೋಗಂಗಿಲ್ಲ. ಈಗ ನಮ್ಮ ಮನೆ ಶುದ್ಧ ಆಗಬೇಕು, ನಮ್ಮ ಮನ ಶುದ್ಧ ಆಗಬೇಕಂದ್ರೆ ನಮಗೆ ಮುಖ್ಯವಾಗಿ ಏನು ಬೇಕಪ್ಪ ಅಂದ್ರೆ ವಿಶ್ವಗುರು ಬಸವಣ್ಣವರು ಕೊಟ್ಟಂತಹ ಲಿಂಗ ನಮ್ಮೊಳಗೆ ಬೇಕು. ಆ ಲಿಂಗಾರ್ಚನೆ ನಿತ್ಯ ಆಗಬೇಕು ಅನ್ನೋದೇ ಈ ಅನುಭವದ ಗೋಷ್ಠಿಯ ವಿಚಾರ. ಜೊತೆಗೆ ನಮ್ಮ ಶರಣರಾದಂಥ ಮಡಿಕೇಶ್ವರ ಡಾಕ್ಟರ್ ಅವರು ಕೂಡ ತಮ್ಮ ವಿಚಾರಗಳನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ. ಈ ಲಿಂಗ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮನಸ್ಸನ್ನು ನಾವು ಯಾವ ರೀತಿಯಾಗಿ ಗಟ್ಟಿಗೊಳಿಸಬೇಕು ಅನ್ನೋದನ್ನೇ ಮೊದಲು ಈ ಸ್ಥಳಗಳ ವಿಚಾರ. ನಂತರ ಇವೆಲ್ಲವನ್ನು ಕೂಡ ನಾವು ಜಾಗೃತವನ್ನು ಮಾಡ್ಕೊತ ಮಾಡ್ಕೊತ ಹೋದಾಗ ಏನು ನಾವು ಕೆಳಗಡೆ ಕಾಣ್ತೀವಲ್ಲ, ಭಕ್ತಕ್ಕೆ ನಾವು ಬರ್ತೀವಿ. ಅಲ್ಲಿವರೆಗೂ ಕೂಡ ಇನ್ನೂ ಭಕ್ತಕ್ಕೆ ನಾವು ಬಂದಿಲ್ಲ. ಯಾವಾಗ ಬರ್ತೀವಂದ್ರೆ ನಮ್ಮ ಮನಸ್ಸನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಂಡಾಗ, ಲಿಂಗ ಪೂಜೆಯಲ್ಲಿ ನಿರತನಾಗುವಾಗ, ನಾವು ಯಾವಾಗಲೂ ಕೂಡ ಅನುಭವದಲ್ಲಿ ಶ್ರದ್ಧೆಯಿಂದ ಕೇಳುವಾಗ ನಮ್ಮ ಅನುಭವಕ್ಕೆ ಬರ್ತಕ್ಕಂತಹ ಒಂದು ಅರಿವು, ಆ ಅರಿವಿನ ಮುಖಾಂತರ ನಾವು ಏನಾಗ್ತೀವಿ ಅಂದ್ರೆ ಭಕ್ತನಕ್ಕೆ ಬಂದು ನಾವು ಕೂತ್ಕೊಳ್ಳಿಕ್ಕೆ ಸಾಧ್ಯ. ಅಲ್ಲಿವರೆಗೂ ಕೂಡ ನಮ್ಮ ಮನಸ್ಸು ಎಷ್ಟು ಹೊಯ್ದಾಡ್ತಿರುತ್ತಂದ್ರೆ, ಹೇಳಿದ್ರಲ್ಲ, ಪ್ರತಿಯೊಂದು ಕೂಡ ವಚನಗಳನ್ನು ಮತ್ತೆ ವಿಶ್ಲೇಷಣೆ ಆದು ಕರಿಗಣದ ವಿಚಾರವನ್ನು ಕೂಡ ಹೇಳಿದರು ವಿಷಯ ಬಗ್ಗೆ. ಹೀಗೆ ನಮ್ಮ ಮನಸ್ಸನ್ನು ಮೀರಿದ್ದು ಯಾವುದೂ ಇಲ್ಲ ನಾವು ಮಾಡುವಂಥ ಮನಸ್ಸಿಗೆ. ಆದ್ರೆ ಅದಕ್ಕೆ ನಾವು ಜಾಗೃತವಾಗಿ ಇಟ್ಕೋಬೇಕಂದ್ರೆ ಇವತ್ತು ನಾವೆಲ್ಲ ಕೂತು ನಮ್ಮ ಕಲ್ಯಾಣ ಶೆಟ್ಟರ್ ಮೇಡಮ್ ಅವ್ರು ಹೇಳಿದ್ರು, ಅವರು ನಾನು ಎರಡು ತಿಂಗಳಾಯ್ತು ಟಿ ವಿ ನೋಡೋದು ಬಿಟ್ಟಿನಿ ಅಂತ. ನಿಜವಾಗ್ಲೂ ಕೂಡ ಭಾಳ ದೊಡ್ಡ ಕೆಲಸ ಅದು. ಯಾಕಂದ್ರೆ ಅಲ್ಲಿ ಬರ್ತಕ್ಕಂಥ ಟಿ ವಿ ಒಳಗೆ ಬರ್ತಕ್ಕಂಥ ಯಾವುದೂ ಕೂಡ ಒಂದೂ ಕೂಡ ಪಾಸಿಟಿವ್ ಇರ್ತಕ್ಕಂಥ ಮಾತುಗಳಿರಲ್ಲ, ಎಲ್ಲ ನೆಗೆಟಿವ್ ಇರ್ತವೆ. ಆ ನೆಗೆಟಿವ್ ತೊಗೊಂಡ್ರೆ ನಾವು ನಮ್ಮ ಸಂಸಾರದಲ್ಲಿ ಹಾಕೊಂಡ್ಬಿಟ್ಟಿವಿ ಅಂದ್ರೆ ನಿಜವಾಗ್ಲೂ ಕೂಡ ನಮ್ಮ ಸಂಸಾರ ಕೂಡ ನೆಗೆಟಿವ್ ಆಗಿ ಹೋಗ್ತದೆ ಹೊರತು ಪಾಸಿಟಿವ್ ಆಗಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಮನಸ್ಸಿಗೆ ಯಾವುದನ್ನು ಶ್ರೇಷ್ಠ ಅನಿಸುತ್ತೆ, ನಮ್ಮ ಮನಸ್ಸಿಗೆ ಯಾವುದು ಒಳ್ಳೇದು ಅನಿಸುತ್ತೆ, ಅದಕ್ಕೆ ಹೆಚ್ಚಿಗೆ ನಾವು ಒಂದು ಅವಕಾಶವನ್ನು ಕೊಡಬೇಕು, ಅದಕ್ಕೆ ಹೆಚ್ಚಿಗೆ ಸಮಯ ಕೊಡಬೇಕು. ನಮಗೆ ಕೆಟ್ಟದ್ದಿತ್ತಂದ್ರೆ ಅದು ಬೇಡ ಅಂತಂದ್ರೆ ಬಿಟ್ಟು ಬಿಡ್ಬೇಕು. ಅದನ್ನು ಬಿಡಬೇಕಂದ್ರೆ ನಮ್ಮ ಮನಸ್ಸು ಗಟ್ಟಿ ಮಾಡ್ಕೋಬೇಕು. ಆ ಮನಸ್ಸು ಗಟ್ಟಿ ಮಾಡ್ಕೋಬೇಕಂದ್ರೆ ಒಂದು ಕೆಟ್ಟದ್ದು ಇರ್ತದೆ, ಒಂದು ಒಳ್ಳೆಯದು ಇರ್ತದೆ. ನಮ್ಮನ್ನು ಒಳಗಡೆ ಮನಸ್ಸೊಳಗಡೆ ಇರ್ತದೆ, ಎರಡೂ ಇರ್ತದೆ. ಆ ಎರಡನ್ನೂ ಕೂಡ ನಾವು ಒಂದು ಮಾಡಬೇಕಾದ್ರೆ ನಾವು ಲಿಂಗ ಪೂಜೆಯಲ್ಲಿ ನಾವು ಶ್ರದ್ಧೆಯಿಂದ ಹೋಗಬೇಕು. ಅವಾಗ ಮಾತ್ರ ನಾನು ಭಕ್ತನಾಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಹೋಗುವಂಥ ಸಂದ ನೀವು ನೋಡ್ರಿ, ಏನು ಪ್ರವಚನಕ್ಕೆ ಸಾಯಂಕಾಲ ಹೋಗೋಕ್ಕಿಂತ ಮುಂಚೆ ಒಂದು ಮಾತು ಅಂತದ, ಇಲ್ಲ ಇವತ್ತೇನೋ ಚಲೋ ಧಾರಾವಾಹಿ ಒಳಗೆ ಏನೋ ವಿಷಯ ಐತಿ ನೋಡಿ ಹೋಗ್ಲಿನ ಅಂತ ಅನ್ಸುತ್ತೆ ಒಂದು ಮಾತು. ಒಂದಿಷ್ಟು ಮನಸ್ಸು ಏನಾಗುತ್ತಂದ್ರೆ, ಇಲ್ಲ ಪ್ರವಚನಕ್ಕೆ ಹೋದ್ರೆ ಅಲ್ಲಿ ವಿಷಯ ಚಲೋ ಇರುತ್ತೆ, ಅಲ್ಲಿ ಕೇಳಬೇಕು ಅನ್ಸಿರುತ್ತೆ. ಇಲ್ಲಿ ಏನಾಗ್ತದಂದ್ರೆ ಮನಸ್ಸನ್ನು ಹೊಯ್ದಾಟವನ್ನು ನಿಲ್ಲಿಸುವುದೇ ಈ ಶಿವಯೋಗ ಸತ್ಸಂಗ.
ಮನಸ್ಸನ್ನು ಹೊಯ್ದಾಟವನ್ನು ನಿಲ್ಲಿಸಬೇಕು. ಆ ನಿಲ್ಲಿಸಿದಾಗ ಮಾತ್ರ ನಮಗೆ ಸಾಧ್ಯ. ನಾವು ಏನಂದ್ರೆ ಇದು ಒಳ್ಳೇದು ಕೆಟ್ಟದ್ದು ಎರಡೂ ಗೊತ್ತಾಗ್ತದೆ, ಅದ್ರ ಗೊತ್ತಿರ್ತದೆ, ಆದರೂ ಕೂಡ ಕೆಟ್ಟದಕ್ಕೆ ಹೆಚ್ಚಿಗೆ ಮನಸ್ಸು ಎಳಿತಿರ್ತದೆ. ಅದನ್ನು ಎಳೆಯುವುದನ್ನು ನಿಲ್ಲಿಸಿ ನಾವು ಒಳ್ಳೆಯ ಕಡೆಗೆ, ಸತ್ಸಂಗದ ಕಡೆಗೆ ನಾವು ಹೋಗುವುದನ್ನು ನಾವು ನಮ್ಮ ಮನಸ್ಸಿನ ಮುಖಾಂತರ ರೂಢಿ ಮಾಡಿಕೊಂಡಾಗ ಮಾತ್ರ ನಾವು ಒಬ್ಬ ಭಕ್ತನಾಗಲಿಕ್ಕೆ ಸಾಧ್ಯ ಅನ್ನುವಂಥ ವಿಚಾರವನ್ನು ಕೂಡ ಇಲ್ಲಿ ಹೇಳ್ತಾ.